ಹಲೋ, ಎಲ್ಲರೂ ಹೇಗಿದ್ದೀರಾ? ಹಾಗೆ ನಿಮ್ಮೆಲ್ಲರಿಗೂ ಕೂಡ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಬಂದು ಚೌಡೇಶ್ವರಿನ ಕರ್ಕೊಬಂದು ಎರಡನೇ ದಿನ. ಇವತ್ತಂತೂ ತುಂಬಾ ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ವಿಡಿಯೋ. ಹಾಗೆ ಪಾವನಿನ ಈ ರೀತಿ ರೆಡಿ ಮಾಡಿದ್ದೀನಿ. ನಾವು ಬೆಳಗ್ಗೆ 9ರಿಂದ 10 ಗಂಟೆ ಅಷ್ಟೊತ್ತಿಗೆ ಎಲ್ಲ ಹೆಣ್ಮಕ್ಳು ರೆಡಿಯಾಗಿ ಬರೋಷ್ಟೊತ್ತಿಗೆ 9:30 ಆಗಿತ್ತು. ಬಂದು ಈಗ ದೇವ್ರನ್ನ ಗಂಗೆ ಪೂಜೆಗೆ ಕರ್ಕೊಂಡು ಹೋಗ್ಬೇಕು. ಬನ್ನಿ ಗಂಗೆ ಪೂಜೆಗೆ ಕರ್ಕೊಂಡು ಹೋಗೋಣ. ಹಾಗೆಯೇ ಇವತ್ತು ಈ ರೀತಿ ತಪ್ಪಟೆ ಅಥವಾ ಡೋಲು ಏನಂತಾರೆ ಈ ರೀತಿಯೂ ಕರೆಸಿದ್ರು. ಇವ್ರ ಜೊತೆಗೇ ಈ ರೀತಿ ಗೊಂಬೆಗಳಲ್ಲಿ ವೇಷ ಎಲ್ಲ ಹಾಕ್ಕೊಂಬರ್ತಾರಲ್ಲ, ಅವರು ಕೂಡ ಬಂದಿದ್ರು. ಇವರು ಅವ್ರ ಜೊತೆ ತುಂಬಾ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಇವರು ತುಂಬ ಚೆನ್ನಾಗಿ ತಪ್ಪಟೆ ಹೊಡಿತಾಯಿದ್ರು, ಅವ್ರ ಜೊತೆ ಅವರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಈಗ ಕಳಶಗಳನ್ನೆಲ್ಲ ಇಟ್ಟಿದ್ವಲ್ಲ, ಆ ಕಳಶಗಳನ್ನೆಲ್ಲ ಮಕ್ಕಳು ಎತ್ಕೊಂಡು ದೇವ್ರನ್ನ ಕರ್ಕೊಂಡು ಗಂಗೆ ಪೂಜೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಏನೇನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ನಾವು ಆರೆಂಜ್ ಕಲರ್ದು ಟವಲುಗಳೆಲ್ಲ ಹಾಕ್ಕೊಂಡಿದ್ವಿ. ಇದು ಕೂಡ ತುಂಬ ಚೆನ್ನಾಗಾಯಿತು. ಇದು ಫಸ್ಟ್ ಟೈಮ್ ಹಾಕ್ಕೊಂಡಿದ್ದು. ಮುಂದಿನ ಟೈಮು ಏನಾದರೂ ಬೇರೆ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ, ಅಥವಾ ಒಂದೇ ಥರ ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಹಾಕೋಣ ಅಂದ್ಕೊಂಡಿದ್ದೀವಿ. ನೋಡಿ ಈಗ ದೇವ್ರನ್ನ ಗಂಗೆ ಪೂಜೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಊರಿನ ದ್ವಾರ ಬಾಗಿಲು, ಅಂದರೆ ಇಲ್ಲೇ ಕೆರೆ ಇದೆ, ಕೆರೆ ಹತ್ರ ಒಂದು ನಲ್ಲಿ ಇದೆ. ಅಲ್ಲಿ ಈ ರೀತಿ ಇಳಿಸ್ಬಿಟ್ಟು ದೇವ್ರನ್ನೆಲ್ಲ ಇಲ್ಲೇ ರೆಡಿ ಮಾಡಿಕೊಂಡು ಊರು ಸುತ್ತೋದಕ್ಕೆ ಕರ್ಕೊಂಡು ಹೋಗ್ತೀವಿ. ಈ ಊರಲ್ಲಿ ಮೆರವಣಿಗೆ ಮಾಡೋದು ಇಲ್ಲಿಂದ ರೆಡಿ ಮಾಡಿಕೊಂಡು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನದ ಹತ್ರ ಕರ್ಕೊಬಂದು ನಿಲ್ಲಿಸೋದು. ಇದು ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿ 3 ಗಂಟೆ 3:30 ಆಗೋಯ್ತು ಅಂದ್ಕೋಬೋದು. ನೋಡಿ ಈಗ ದೇವ್ರನ್ನ ಇಲ್ಲಿ ಇಳಿಸ್ಬಿಟ್ಟು ಆ ಕಳಶದಲ್ಲಿರೋ ನೀರನ್ನ ದೇವ್ರ ಮೇಲೆ ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನ ನಮಗೆ ಕೊಡ್ತಾರೆ. ನಾವು ಮನೆ ಒಳಗಡೆ ಎಲ್ಲ ಹಾಕ್ಕೋಬೋದು. ನಾವೆಲ್ಲ ತೊಗೊಂಡೋಗಿ ಮನೆಗಿಟ್ಟಾಯಿತು ಕಳಶಗಳು. ಈಗ ದೇವ್ರನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ಈ ರೀತಿ ದೇವ್ರನ್ನೆಲ್ಲ ಹೂವೆಲ್ಲ ತೆಗೆದಾದ್ಮೇಲೆ ರೆಡಿ ಮಾಡೋದಕ್ಕೋಸ್ಕರ ಈ ರೀತಿ ಪರ್ದೆ ಅಂತಾರಲ್ಲ ಅದನ್ನು ಕಟ್ಕೊಳ್ತಾರೆ. ಒಂದು ಸೀರೆನ ಅಡ್ಡ ಇಟ್ಕೊಂಡು ದೇವ್ರನ್ನೆಲ್ಲ ರೆಡಿ ಮಾಡ್ತಾರೆ. ಈಗ ದೇವರೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ದೇವ್ರಿಗೆ ಬಲಿ ಕೂಡ ಕೊಡ್ತಾರೆ. ಅಂದರೆ ಕುರಿ ಅಥವಾ ಮೇಕೆ ಇವೆರಡರಲ್ಲಿ ಯಾವುದಾದ್ರೂ ಒಂದು ಬಲಿ ಕೊಡ್ತಾರೆ ಅನಿಸುತ್ತೆ. ಅದು ಬಂದು ಆ ಮೇಕೆ ಕತ್ತನ್ನ ಇವರು ಪುರೋಹಿತರಿರ್ತಾರಲ್ಲ ಅವರೇನೆ ಏನೋ ಬಲಿ ತೊಗೊಳೋದಂತೆ. ಅದನ್ನೆಲ್ಲ ನಾನು ವೀಡಿಯೋ ಮಾಡಿಲ್ಲ. ಹೌದು, ನಾವು ವೆಜಿಟೇರಿಯನ್ಸು, ನಾನ್ ವೆಜ್ ಎಲ್ಲ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಹಾಗೆ ನಮ್ಮ ಜನನೇ ತಿನ್ನಲ್ಲ. ಆದರೆ ನಮ್ಮ ದೇವರು ನಾನ್ ವೆಜ್ಜು.
ಎಲ್ಲ ರೀತಿಯೂ ಇರ್ತೈತೆ ಅಲ್ವಾ. ನಾವು ಪೂಜೆ ಮಾಡಬೇಕು ಅಂದರೆ ಸೋಮವಾರ ಅಂತಲೇ ಹೋಗ್ತೀವಿ. ಯಾಕೆಂದರೆ ಅವತ್ತಿನ ದಿನ ದೇವಸ್ಥಾನದಲ್ಲಿ ಯಾವುದೇ ರೀತಿ ಮರಿ ಈ ಥರ ಏನೂ ಕಡಿಯಲ್ಲ. ಆದ್ದರಿಂದ ನಾವು ಸೋಮವಾರನೇ ಹೋಗೋಕ್ಕೆ ಟ್ರೈ ಮಾಡ್ತೀವಿ. ವಾರದಲ್ಲಿ 2 ದಿನ 3 ದಿನ ಏನೂ ಮಾಡಲ್ಲ ಅನಿಸುತ್ತೆ. ಇನ್ನು ಬೇರೆ ದಿನ ಪ್ರತಿದಿನವೂ ಇರುತ್ತೆ. ಹಾಗೆ ನಾನು ನಿಮಗೆ ಈ ದೇವ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅಷ್ಟರೊಳಗಡೆ ನಾನು ನೋಡಿ ದೇವ್ರನ್ನೆಲ್ಲ ಊರೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದಾಯಿತು. ಇಲ್ಲಿಗೆ ಒಂದು 10 ದೇವಸ್ಥಾನನೇ ಸುತ್ತಕೊಂಡು ನಾವು ಮನೆ ಹತ್ರ ಎಂಡಿಗೆ ಬಂದಿದ್ವಿ. ಅಲ್ಲೇ ದೇವ್ರನ್ನ ಇವಾಗ ಕೂರಿಸೋದು, ಏಕೆಂದರೆ ತುಂಬ ದೊಡ್ಡ ವಿಡಿಯೋ ಆಗೋಗುತ್ತೆ. ಆದ್ದರಿಂದ ನಾನು ಇದನ್ನೆಲ್ಲ ಸುತ್ತೋದನ್ನೆಲ್ಲ ತೋರಿಸಿಲ್ಲ, ಯಾಕೆಂದರೆ ಮತ್ತೆ ನಾಳೆ ನಿಮಗೆ ತೋರಿಸ್ತೀನಿ ಸುತ್ತೋದನ್ನೆಲ್ಲ. ಆದ್ದರಿಂದ ಇವತ್ತು ಸ್ಕಿಪ್ ಮಾಡಿದ್ದೀನಿ. ಈ ರೀತಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ಸೌಂಡ್ಗಂತೂ ಫುಲ್ಲು ಜನ ಎಲ್ಲ ತುಂಬ ಎಂಜಾಯ್ ಮಾಡಿಕೊಂಡು ದೇವ್ರನ್ನ ಕರ್ಕೊಂಡು ಹೋದ್ವಿ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಮಕ್ಕಳೇ ಅಂತಲ್ಲ, ದೊಡ್ಡವರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳ್ಬೋದು. ದೇವ್ರನ್ನೆಲ್ಲ ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ 4 ಗಂಟೆ ಆಯಿತು. ಹಾಗೆ ಬಂದರೆ ಇಲ್ಲಿ ನಾವು ಪ್ರತಿ ಸರ್ತಿ ಊರಿಗೆ ಹೋದಾಗ ಬಳೆ ತೊಡ್ಸೋರು ಬರ್ತಾರೆ. ಇವರು ನನ್ನ ಮದುವೆ ಆದಾಗಿಂದ ಇವ್ರ ಹತ್ರನೇ ತೊಟ್ಕೊಳ್ತೀನಿ. ಆದ್ದರಿಂದ ನಾನು ನೋಡಿದ ತಕ್ಷಣ ಬಳೆ ತೊಡಿಸ್ತೀನಿ ಬಾರಮ್ಮ ಅಂತ ಕರ್ಕೊಂಬಂದರು. ನಾವು ಇಲ್ಲಿ ಸ್ವಲ್ಪ ಬಳೆ ಎಲ್ಲ ತೊಗೊಂಡು ಕೈಗೆ ಬಳೆ ಎಲ್ಲ ಹಾಕ್ಸ್ಕೊಂಡ್ವಿ. ಹಾಗೆ ಇವತ್ತಿಂದು ಬ್ರೇಕ್ಫಾಸ್ಟು ಮತ್ತು ಊಟ ಎಲ್ಲನೂ ಕೂಡ ಅಲ್ಲೇ ಊರಲ್ಲೇ ನಡೆಯಿತು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅಲ್ಲೇ ಎಲ್ಲ ಮಾಡಿಸಿದ್ರು. ಇವತ್ತು ಪಲಾವು ಮತ್ತು ಪಾಯಸ ಜೊತೆಗೆ ಮೊಸರನ್ನ ಇದೆಲ್ಲ ಮಾಡಿಸಿದ್ರು. ಅಲ್ಲೇ ತಿನ್ಕೊಂಡು ಬಂದ್ವಿ. ನಾವೇನು ಮನೆಯೊಳಗೆ ಯಾರೂ ಅಡುಗೆಗಳೇನು ಮಾಡಿರಲಿಲ್ಲ. ಹಾಗೆ ಇದು ಸಂಜೆ 5 ಗಂಟೆಗೆ ಮತ್ತೆ ಸ್ಟಾರ್ಟು. ಏನಪ್ಪ ಅಂದರೆ ಇವತ್ತು ಆರತಿಗಳು ಮಾಡ್ತಿದ್ದಾರೆ. ಹಾಗೆ ಆರತಿಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. 1 ಅವರ್ ಗ್ಯಾಪಲ್ಲಿ ಈ ರೀತಿ ಎಲ್ಲರೂ ಅಲಂಕಾರ ಮಾಡ್ಕೊಬಂದಿದ್ರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಮನೆಯಲ್ಲಿ ಯಾರೂ ಇಲ್ಲ, ಕೊಟ್ಟಿದ್ದು 1 ಅವರು. ಆ 1 ಅವರಲ್ಲಿ ಈ ರೀತಿ ರೆಡಿಯಾಗಿ ಮತ್ತು ಈ ದೀಪಗಳನ್ನೆಲ್ಲ ಈ ರೀತಿ ರೆಡಿ ಮಾಡ್ಕೊಬಂದಿದ್ದಾರೆ. ಅದಕ್ಕಂತೂ ಶಾಕ್ ಆದೆ ನಾನೇ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡಿದ್ದಾರೆ. ನನಗೆ ಅಷ್ಟೆಲ್ಲ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಅತ್ತೆ ಹೂವು ಚುಚ್ಕೊಟ್ರು. ಅದೇ ರೀತಿ ಸುಮ್ಮನೆ ಏನದು ತಂಬಿಟ್ಟು ಮಾಡಿ ಅದಕ್ಕೆಲ್ಲ ಚುಚ್ಚಿ ದೀಪ ಬೆಳಗಿದ್ವಿ ಅಷ್ಟೇ. ಆದರೆ ಇದನ್ನೆಲ್ಲ ಯಾವಾಗ ರೆಡಿ ಮಾಡಿ ಇಟ್ಕೊಂಡಿದ್ರು ಗೊತ್ತಿಲ್ಲ, ಅವ್ರನ್ನ ಮೋಸ್ಟ್ಲಿ ನಿನ್ನೆ ನೈಟೇ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನೋಡಿ ನಾನು ಇದೇ ರೀತಿ ಅದು ಕನಗಲ್ದ ಹೂವು ಬರುತ್ತಲ್ಲ ಅದನ್ನ ಮಾಡಿ ರೆಡಿ ಮಾಡ್ಕೊಬಂದೆ. ನಾನು ಆವಾಗ 1 ಅವರಲ್ಲಿ ಮಾಡಿದ್ದು, ಆದ್ದರಿಂದ ನಮಗೆ ಟೈಮ್ ಸಿಗಲಿಲ್ಲ, ನಿಮಗೆ ರೆಸಿಪಿನೂ ಕೂಡ ತೋರ್ಸೋಕ್ಕಾಗಿಲ್ಲ. ಇದು ಅಕ್ಕಿ ಹಿಟ್ಟಿಗೆ ಬೆಲ್ಲ ಕರಗಿಸಿ ಅದನ್ನು ಉಂಡೆ ಮಾಡ್ತಾರಷ್ಟೇ. ಹಾಗೆ ಕೆಲವರು ಕಡಲೆ ಬೀಜ ಈ ಥರದ್ದೆಲ್ಲ ಹಾಕ್ಕೊಂಡು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಪ್ಲೈನ್ ಇದ್ದರೆ ಪ್ಲೈನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಂಗೆ ಪ್ಲೈನ್ ಇದ್ರೇ ಇಷ್ಟ, ನಾನು ಅದೇ ರೀತಿ ಮಾಡಿದ್ದೆ. ನೋಡಿ, ಊರಲ್ಲಿ ಸ್ಟಾಲುಗಳು ಬೇರೆ ಬಂದುಬಿಟ್ಟಿದ್ದಾವೆ. ಇದು ಇದೇ ವರ್ಷ ನಾನು ನೋಡಿದ್ದು. ಹೋದ 3 ವರ್ಷನೂ ಯಾರೂ ಈ ರೀತಿ ಬಂದಿರಲಿಲ್ಲ, ಆದ್ದರಿಂದ ತೋರಿಸ್ತೀನಿ. ಐಸ್ ಕ್ರೀಮ್ ಬಂಡಿ ಅಥವಾ ಈ ಬಳೆ, ಗೊಂಬೆಗಳು, ಇನ್ನು ಏನೇನೋ ಬಂದಿದ್ವು, ಅವನ್ನು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಜಾತ್ರೆಯಲ್ಲಿ ಬರ್ತಾರಲ್ಲ ಆ ರೀತಿ ಬಂದುಬಿಟ್ಟಿದ್ರು. ಚೆನ್ನಾಗಿತ್ತು ಇದು ಒಂಥರ ಎಕ್ಸ್ಪೀರಿಯೆನ್ಸು. ಹಾಗೆ ಇಲ್ಲಿ ಆರತಿಗಳನ್ನ ದೇವ್ರ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಈಗ. ಆರತಿಗಳಂತೂ ತುಂಬ ಚೆನ್ನಾಗಿದ್ವಲ್ಲ. ಹಾಗೆ ನೋಡಿ, ಒಬ್ಬೊಬ್ಬರು ಒಂದೊಂಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅಲ್ಲಿ ಹತ್ರವಾಗಿ ಕಾಣಿಸ್ತಿಲ್ಲ, ಅದಕ್ಕೆ ಹೈಟ್ಗೆ ಜಗಲಿ ಮೇಲೆ ಬಂದು ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ನಾನೇನು ಎತ್ಕೊಂಡಿಲ್ಲ, ನನ್ನ ತಂಗಿ ಎತ್ಕೊಂಡಿದ್ರು. ಯಾಕೆ ನಾನು ವೀಡಿಯೋ ಮಾಡ್ಕೋಬೇಕಿತ್ತಲ್ಲ, ಆದ್ದರಿಂದ ನನ್ನ ತಂಗಿ ಎತ್ಕೊಂಡ್ಲು. ನೋಡಿ, ಈ ರೀತಿ ದೇವರನ್ನೇ ಒಳಗಡೆ ಕುಂಡ್ರಿಸಿಲ್ಲ, ಯಾಕೆಂದರೆ ಮೆರವಣಿಗೆ ಮಾಡ್ಕೊಬಂದು ಇಲ್ಲಿ ಹೊರಗಡೆ ಕುಂಡ್ರಿಸಿದ್ದಾರೆ. ದೀಪಗಳೆಲ್ಲ ಆದಮೇಲೆ ಒಳಗಡೆ ದೇವ್ರನ್ನ ಕರ್ಕೊಂಡೋಗಿ ಕೂರಿಸ್ತಾರೆ. ಆದ್ದರಿಂದ ದೇವ್ರು ಇಲ್ಲೇ ಇರುತ್ತಲ್ಲ, ಈ ರೀತಿ ದೇವ್ರ ಮುಂದೆ 3 ರೌಂಡ್ ಹೊಡೆದ್ಬಿಟ್ಟು ದೇವ್ರಿಗೆ ಆರತಿ ಎಲ್ಲ ಬೆಳಗದ್ದಾದಮೇಲೆ ಇದನ್ನೆಲ್ಲ ಸಪ್ರೇಟ್ ಮಾಡಿ ಆರತಿಗಳನ್ನ ತೆಗಿತಾರೆ. ತುಂಬ ಚೆನ್ನಾಗಿತ್ತು ಇದನ್ನು ಕೂಡ. ಇದನ್ನು ಮ್ಯೂಸಿಕ್ ಜೊತೆ ಹಾಕಬೇಕು ಅನಿಸಿತು, ಆದರೆ ಪ್ರತಿಯೊಂದು ಮ್ಯೂಸಿಕ್ ಜೊತೆ ಜಾಸ್ತಿ ವಿಡಿಯೋ ಆಗೋಗುತ್ತೆ ಅಂತ ಸ್ಕಿಪ್ ಮಾಡಿದ್ದೀನಿ. ಹಾಗೆ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಕೂಡ ಬಾರಿಸಿದ್ರು ದೇವ್ರನ್ನ ಒಳಗಡೆ ಇಡಬೇಕಾದ್ರೆ, ಅದನ್ನು ಕೂಡ ಒಂದು ಸಲ ತೋರಿಸ್ತೀನಿ ನಿಮಗೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ದೇವ್ರ ಬಗ್ಗೆ ಹೇಳ್ತೀನಿ. ದೇವ್ರಿಗೆ ಅಂತ ರೇಷ್ಮೆ ಸೀರೆಗಳನ್ನೆಲ್ಲ ಹಾಕಿರ್ತಾರಲ್ಲ, ಅದು ಉಡ್ಸೋವರೆಗೂ ಉಡಿಸ್ಬಿಟ್ಟು ಇನ್ನೆಲ್ಲ ಹೊರಗಡೆ ಎಸಿತಾರೆ. ನಾವು ಏಕೆಂದರೆ ಅವ್ರನ್ನ ಬೇರೆ ಯಾರಿಗೂ ಕೊಡೋಕ್ಕಾಗೋದಿಲ್ಲ, ಏಕೆಂದರೆ ನಮ್ಮ ದೇವರು ಅದೇ ರೀತಿ ಏನೇ ವಸ್ತುನಾದ್ರೂ ಆ ತಾಯಿಗೆ ಮಾತ್ರನೇ ಸೀಮಿತ ಅಂತ ಆಕೆ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ. ಆದ್ದರಿಂದ ಈ ರೀತಿ ರೇಷ್ಮೆ ಸೀರೆಗಳಲ್ಲಿರೋ ಜರಿಗಳನ್ನೆಲ್ಲ ಕೂಡ ಒಬ್ಬರು ಸುಮ್ಮನಿರ್ಲಾರ್ದೆ ಆ ಜರಿನೆಲ್ಲ ಬಿಡಿಸ್ಕೊಂಡು ಮಾರೋಣ ಅಂತ ಹೋಗಿದ್ರಂತೆ. ಹೋಗಿ ಮನೆಯಲ್ಲಿಟ್ಕೊಂಡು ಮಲಗಿದ್ರಂತೆ ರಾತ್ರಿ. ಆದರೆ ತಾಯಿ ಹಾಫ್ ಆನ್ ಅವರ್ಗೊಂದು ಕನಸು ಕೊಟ್ಲಂತೆ. ತುಂಬ ಎದ್ದು ಓಡೋ ಅಷ್ಟು ಭಯ ಆಗೋಯ್ತಂತೆ, ಅಷ್ಟು ಟಾರ್ಚರ್ ಕೊಟ್ಲಂತೆ. ಆದ್ದರಿಂದ ತಿರುಗ ದಿನ ಬಂದು ದೇವಿ ಹತ್ರನೇ ಆ ಜರಿನೆಲ್ಲ ಹಾಕಿ ತಪ್ಪಾಯಿತು ತಾಯಿ ಅಂತ ತಪ್ಪು ಕಾಣಿಕೆ ಕಟ್ಕೊಂಡು ಅವರು ಮತ್ತೆ ಅವರೂ ಕೂಡ ಒಂದು ರೇಷ್ಮೆ ಸೀರೆ ಕೊಟ್ಟು ಹೊರಟ್ರಂತೆ. ಆದ್ದರಿಂದ ತಾಯಿನ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಮೋಸ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಈ ತಾಯಿಗೆ ತುಂಬ ನಿಷ್ಠೆಯಿಂದ ಪೂಜೆ ಮಾಡ್ತೀವಿ. ಹಾಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ವಸ್ತುನ ತೊಗೊಂಡು ಬರೋದಕ್ಕೆ ಆ ದೇವಿ ಬಿಡಲ್ಲ. ನೋಡಿ, ಇಲ್ಲಿ ಲಾಸ್ಟಲ್ಲಿ ಅಂದರೆ ಅಷ್ಟರೊಳಗಡೆ 6 ಗಂಟೆ ಮೇಲೆ ಆಗೋಗಿತ್ತು. ಆ ಟೈಮಲ್ಲಿ ಇದೆಲ್ಲ ಊರಿನ ಜನನೇ ಈ ಡೋಲ್ನ ಹೊಡೀತಿದ್ದಾರೆ. ಅಂದರೆ ಆ ಗೊಂಬೆ ಇವರೆಲ್ಲ ಇದ್ರಲ್ಲ, ಅವರೆಲ್ಲ ಹೊರಟೋದ್ರು. ಅವರು ಒಂದಿನಕ್ಕೆ ಮಾತ್ರನೇ ಬಂದಿದ್ದು, ಇವತ್ತೇ ಅಲ್ವಾ ತುಂಬ ಚೆನ್ನಾಗಿದ್ದಿದ್ದು, ಆದ್ದರಿಂದ ಇವತ್ತು ಮಾತ್ರ ಕರೆಸಿದ್ರು, ಊರೆಲ್ಲ ಮೆರವಣಿಗೆ ಮಾಡ್ತಾರೆ ಅಂತ.
ಇವಾಗ ಊರಿನ ಜನನೇ ಈ ರೀತಿ ಡೋಲ್ ಹೊಡಿತಿದ್ದಾರೆ. ಕೆಳಗಡೆ ಬಿಸ್ಕೆಟು ಏನೇನೋ ಹಾಕ್ಬಿಟ್ಟು ತೊಗೊಳಕ್ಕೆ ಟ್ರೈ ಮಾಡ್ತಿದ್ದಾರೆ. ಇವರು ಕೂಡ ಡೋಲ್ನ ತುಂಬಾ ಚೆನ್ನಾಗಿ ಹೊಡೆದ್ರು. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಕೂಡ ದಯವಿಟ್ಟು ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ ಅದು ಕೂಡ. ಆ ವಿಡಿಯೋ ಲಾಸ್ಟ್ ವಿಡಿಯೋ ದೇವ್ರನ್ನ ಊರಿಗೆ ಕರ್ಕೊಂಡು ಬಿಟ್ಟು ಬರೋದು.